Good morning Vestige. ಇವತ್ತು ನಾವು ಒಂದು ಇಲ್ಲಿ ರೈತರ ತೋಟಕ್ಕೆ ಬಂದೀವಿ. ಒಂದು ವಿಶೇಷ ಏನು ಅಂತಂದರೆ, ನಮ್ಮ ವೆಸ್ಟೀಜ್ ಕಂಪನಿಯ ಒಂದು ಅಗ್ರಿಕಲ್ಚರಲ್ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಏನಿದೆ, ಆ ಪ್ರಾಡಕ್ಟನ್ನು ಬಳಕೆ ಮಾಡಿದಾಗ ಬಂದಿರತಕ್ಕಂಥ ಒಂದು ವ್ಯತ್ಯಾಸವನ್ನು ನಾವು ರೈತರ ಮುಖಾಂತರ ಮಾತಾಡೋಣ. ಸರ್, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ವಿಠ್ಠಲ ಮುಂಜಿ ರೀ ಸರ್.
ವಿಠಲ್ ಮುಂಜಿ ಅವ್ರಿ.
ಹಾಂ
ಸರ್, ಇಲ್ಲಿ ಒಂದು ನಮ್ಮ ಒಂದು ವೆಸ್ಟೀಜ್ ಅಗ್ರಿಕಲ್ಚರಲ್ ಪ್ರಾಡಕ್ಟನ್ನು ಅಗ್ರಿ ಏಯ್ಟಿ ಟು ಅಗ್ರಿ ಹ್ಯೂಮಿಕನ್ನು ಎರಡು ಥರದ ಪ್ರಾಡಕ್ಟ್ ಕೊಟ್ಟಿವಿ ನಿಮ್ಗೆ ಸ್ಪ್ರೇ ಮಾಡ್ಲಿಕ್ಕೆ.
ಹಾಂ ರೀ, ಹ್ಞೂ ಸರ್.
ಯಾಕಂದ್ರೆ ಆಲ್ರೆಡಿ ನೀವು ಮೊದಲು ಕೆಮಿಕಲ್ಸನ್ನು ಕೂಡ ಯೂಸ್ ಮಾಡೀರಿ, ಸರ್ಕಾರಿ ಗೊಬ್ಬರ ಕೊಟ್ಟಿರಿ, ಎಲ್ಲ ಮಾಡೀರಿ ಸರ.
ಯೂಸ್ ಮಾಡೀವಿ ಹಾಂ
ಬಟ್ ನಮ್ಮ ಒಂದು ಅಗ್ರಿ ಏಯ್ಟಿ ಟು ಅಗ್ರಿ ಹ್ಯೂಮಿಕನ್ನು ನೀವು ಬಳಕೆ ಮಾಡೀರಿ.
ಹಾಂ ಬರ್ತೇನೆ
ಬಳಕೆ ಮಾಡಿದಾಗ ಬಂದಿರತಕ್ಕಂಥ ವ್ಯತ್ಯಾಸ ಏನು ಸರ್ ನಿಮ್ಗೆ?
ಇಲ್ರಿ, ನೀವು ಕೊಟ್ಟಿದ್ದಕ್ಕೆ ನಮ್ಗೆ ಬೆಳೆನೂ ಹಂಗೆ ಬಂದವೆ ರೀ ಸರ, ಅದೇನಿಲ್ಲ.
ನಾವು ಸ್ಪ್ರೇ ನಾವು ಏನು ಕೊಟ್ಟಿವಿ ನಿಮ್ಗೆ?
ಇನ್ನು ಇನ್ನು ಇಳುವರಿ ಮ್ಯಾಗ ನಮಗೆ ಡಿಪೆಂಡ್. ಇಳುವರಿ ಆಯ್ತಂದ್ರೆ ನಿಮ್ಮದು ನಮ್ಮದೇನು ಯೂಸ್ ಮಾಡಲ್ಲ ರೀ.
ಹಾಂ ಸರ್, ಓಕೆ ಸರ್.
ಹ್ಞೂ ರೀ.
ಈಗ ನಮ್ಮ ಸ್ಪ್ರೇ ಮಾಡಿ ಒಂದು ಹತ್ತು ಹನ್ನೆರಡು ದಿವಸ ಆಯ್ತು ಸರ್.
ಹಾಂ ಸರ್, ಹಾಂ ಸರ್.
ಹತ್ತು ಹನ್ನೆರಡು ದಿವಸದೊಳಗೆ ನಿಮ್ಗೆ ವ್ಯತ್ಯಾಸ ಅನ್ಸೈತೆ ರೀ?
ಬಹುತೇಕ ಸರ್ ಹೈಟ್ ಬಂದವೆ ರೀ ಸರ್, ಅದೇನಿಲ್ಲ, ಕರ್ಬ ಆಗ್ಯಾವ ರೀ, ಅದೇನಿಲ್ಲ ರೀ.
ಹಾಂ ಸರ್, ಹಾಂ ಸರ್, ಹಾಂ ಸರ್. ಒಂದು ಎಲೆ ಬೆಳವಣಿಗೆ ಕೂಡ ಐತ್ರಿ.
ಹ್ಞೂ ಹಾಂ ರೀ, ಅಗಲಾಗ್ಯಾವ ಅಗಲಾಗ್ಯಾವ ರೀ ಸರ್.
ಎಲೆ ಅಗಲಾಗ್ಯದಿಲ್ಲ ಸರ್ ನಮ್ಮ ಎಣ್ಣೆ ಸ್ಪ್ರೇ ಮಾಡಿದ ನಂತರ? ಓಕೆ ಸರ್, ಇದೇ ಥರನಾಗಿ ಸರ್ ಈಗ ನಿಮ್ಮ ರಿಸಲ್ಟ್ ಏನು ಬಂದೈತಿ ಈ ಸಾರಿ ಇಳುವರಿ ನೋಡಿ ಸರ್ ನೀವು.
ಅಗಲಾಗ್ಯಾವ. ಹಾಂ ಹಾಂ ಇಳುವರಿ ನೋಡೋರಿ ಸರ್.
ಯಾಕಂದರೆ ಮೊದಲಿನ ಇಳುವರಿ ಯಾವ ಥರ ಇತ್ತು, ಈಗ ನಮ್ಮ ಎಣ್ಣೆ ಸಿಂಪಡಣೆ ಮಾಡಿದ ನಂತರ ಇಳುವರಿ ಯಾವ ಥರನಾಗೈತಿ, ಆ ಒಂದು ಸಿಂಪಡಣೆ ನೋಡಿ ಸರ್.
ಹ್ಞೂ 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 ಹಾಂ ರೀ,
ಈಗ ಹೊಡೆ ಹಾಕೋಕ್ಕಿಂತ ಮುಂಚೆ ಸರ ಒಂದು ಗೊಬ್ಬರ ಹಾಕ್ಬೇಕು ನೀವು, ಒಂದು ಗೊಬ್ಬರ ಬಳಕೆ ಮಾಡಿಕೊಡ್ರಿ.
ಹಾಂ ರೀ ಸರ್. ಹೌದು ರೀ. ಹ್ಞೂ ಸರ್.
ತೆನಿ ನೋಡಿ ಸರ್ ಯಾವ ಥರನಾಗಿ ನಿಮ್ಗೆ ಇಳುವರಿ ಬರುತ್ತಂತೇಳಿ ನಿಮ್ಗೆ ಅದ್ರ ಮೇಲೆ ಗೆಸ್ ಆಗ್ತೈತಿ.
ಹಾಂ ಆಯ್ತು
ಅದನ್ನೊಂದು ಇಳುವರಿ ನೋಡಿದ ತಕ್ಷಣ ಅವರಿಗೆ ಸಂಪೂರ್ಣ ಒಂದು ಮಾಹಿತಿ ಸಿಗ್ತದೆ.
ಆಯ್ತು.
ಅದಕ್ಕೆ ಎಲ್ಲ ರೈತರು ಕೂಡ ಒಂದು ವೆಸ್ಟೀಜ್ ಕಂಪ್ನಿಯ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ನೀವು ಬಳಕೆ ಮಾಡ್ತಕ್ಕಂಥ ಸರ್ಕಾರಿ ಗೊಬ್ಬರದಲ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರವನ್ನು ಖರೀದಿ ಮಾಡಿಕೊಂಡು ಫಿಫ್ಟಿ ಪರ್ಸೆಂಟ್ ಖರ್ಚಿನಲ್ಲಿ ಒಂದು ವೆಸ್ಟೀಜ್ ಅಗ್ರಿಕಲ್ಚರಲ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಅದರಲ್ಲಿ ಮಿಕ್ಸಪ್ ಮಾಡಿ ಬಳಕೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಶೇಕಡ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇಳುವರಿನೂ ಕೂಡ ಜಾಸ್ತಿ ಆಗುತ್ತೆ.
ಹ್ಞೂ ಹಾಂ
ಅದರ ಜೊತೆಗೆ ಏನಾಗುತ್ತೆ ಅಂತಂದರೆ ಮಣ್ಣಿನ ಫಲವತ್ತತೆ ನಾಶವಾಗದಂತೆ ಕಾಯುವಂಥ ಕೆಲಸನೂ ಕೂಡ ನಮ್ಮ ಅಗ್ರಿಕಲ್ಚರಲ್ ಪ್ರಾಡಕ್ಟ್ ಮಾಡುತ್ತೆ. ಅದಕ್ಕಾಗಿ ದಯವಿಟ್ಟು ಎಲ್ಲ ರೈತರು ಕೂಡ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ಪ್ರತಿಯೊಬ್ಬರು ಕೂಡ ಒಂದು ಆರ್ಗ್ಯಾನಿಕ್ ಕೂಡ ಒಂದು ಬಳಕೆ ಮಾಡಲಿಕ್ಕೆ ಒಂದು ಹೆಚ್ಚು ಒತ್ತನ್ನು ನೀಡ್ರಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಸರ್ಕಾರಿ ಗೊಬ್ಬರವನ್ನು ಕೊಡಬೇಕು, ಬಟ್ ಒಂದು ಲಿಮಿಟ್ ಇದೆ. ಅದಕ್ಕೆ ಲಿಮಿಟ್ ದಾಟಿ ನಾವು ಬಳಕೆ ಮಾಡಿದಾಗ ಏನಾಗುತ್ತೆ ಅಂತಂದರೆ ಭೂಮಿ ಸರ್ವನಾಶ ಆಗಿ ಹೋಗುತ್ತೆ. ಆ ಥರನಾಗಿ ಮಾಡೋದು ಬೇಡ. ಎಲ್ಲ ರೈತರು ಕೂಡ ಭೂಮಿಯನ್ನು ಕಾಯ್ಕೊಂಡು ಒಂದು ಒಳ್ಳೆಯ ಇಳುವರಿಯನ್ನು ಬಿಲ್ಡ್ ಮಾಡ್ತಕ್ಕಂಥ ಸಿಸ್ಟಮ್ ಎಲ್ಲಿದೆ ಅಂತಂದರೆ ನಮ್ಮ ವೆಸ್ಟೀಜ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳಲ್ಲಿದೆ. ದಯವಿಟ್ಟು ಎಲ್ಲರೂ ಕೂಡ ಒಟ್ಟು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ರೈತ್ರಿಗೆ ಅದೇ ತೋ ಈ ಸರ್ಕಾರ ಗೊಬ್ಬರ ಕಡಿಮೆ ಮಾಡಿರಿ, ಆರ್ಗ್ಯಾನಿಕ್ ಗೊಬ್ಬರ ಹೆಚ್ಚಿಗೆ ಮಾಡಿರಿ, ಎಣ್ಣೆ ರೀ.
ಸರ್ ಹೇಳೋದು ಏನಂತಂದರೆ ಸರ್ಕಾರಿ ಗೊಬ್ಬರವನ್ನು ಬಳಕೆ ಮಾಡೋದನ್ನು ಕಡಿಮೆ ಮಾಡಿ ಅದರಲ್ಲಿ ನಮ್ಮ ವೆಸ್ಟೀಜ್ ಕಂಪನಿಯ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಕೂಡ ಬಳಕೆ ಮಾಡಲಿಕ್ಕೆ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ರೀ, ಕಡಿಮೆ ಮಾಡಿರಿ. ಹ್ಞೂ
Thank you sir, thank you Vishwal.
thank you. ಹ್ಞೂ.